ಋತುಚಕ್ರ ತಿರುಗುವುದು, ಕಾಲನೆದೆ ಮರುಗುವುದು, ಮೃತನ ಮಣ್ಣಿಂದ ಹೊಸ ಹುಲ್ಲು ಮೊಳೆಯುವುದು, ಕ್ಷಿತಿ ಗರ್ಭಧರಿಸುವಳು ಮತ್ತುದಿಸುವುದು ಜೀವ, ಸತತ ಕೃಷಿಯೋ ಪ್ರಕೃತಿ ಮಂಕುತಿಮ್ಮ. ಮಂಕುತಿಮ್ಮನ ಈ ಸುಂದರ ಕಗ್ಗವು ಪ್ರಕೃತಿಯ ನಿರಂತರ ಚಕ್ರವನ್ನು ಅತ್ಯಂತ ಸುಂದರವಾಗಿ ಚಿತ್ರಿಸುತ್ತದೆ. ಈ ಕಗ್ಗವು ಜೀವನ ಮತ್ತು ಮರಣದ ಆಳವಾದ ತತ್ವವನ್ನು ಬಹಳ ಸರಳವಾಗಿ ವಿವರಿಸುತ್ತದೆ. ಋತುಗಳ ಚಕ್ರದಂತೆ ಜೀವನವು ನಿರಂತರವಾಗಿ ಬದಲಾಗುತ್ತಿರುತ್ತದೆ. ಜನನ ಮತ್ತು ಮರಣವು ಪ್ರಕೃತಿಯ ನಿಯಮ. ಒಂದು ಜೀವ ಮರಣ ಹೊಂದಿದರೂ ಅದರ ಸ್ಥಾನವನ್ನು ಇನ್ನೊಂದು ಜೀವ ಆಕ್ರಮಿಸುತ್ತದೆ. ಈ ನಿರಂತರವಾದ ಜೀವನದ ಚಕ್ರವೇ ಪ್ರಕೃತಿಯ ಕೃಷಿ ಎಂದು ಕವಿ ಹೇಳುತ್ತಾರೆ. ಜನನ ಮತ್ತು ಮರಣವು ಜೀವನದ ಅವಿಭಾಜ್ಯ ಅಂಗಗಳು. ಇದು ಪ್ರಕೃತಿಯ ನಿಯಮವಾಗಿದ್ದು ಯಾರೊಬ್ಬರೂ ಇದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಪ್ರಕೃತಿಯಲ್ಲಿ ಎಲ್ಲವೂ ಪುನರಾವರ್ತನೆಯಾಗುವುದು. ಕಾಲಚಕ್ರವು ನಿರಂತರವಾಗಿ ತಿರುಗುತ್ತಲೇ ಇರುತ್ತದೆ. ಋತುಗಳು ಬದಲಾಗುತ್ತವೆ, ಜೀವಿಗಳು ಜನಿಸುತ್ತವೆ ಮತ್ತು ಸಾಯುತ್ತವೆ. ಈ ಚಕ್ರವು ನಿರಂತರವಾಗಿ ಸಾಗುತ್ತಲೇ ಇರುತ್ತದೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪಯಾ ಪಾರೇ ಪಾಹಿ ಮುರಾರೇ. ಜೀವನದ ಸಾರ್ಥಕತೆ ಎಂದರೆ ಕೇವಲ ಬದುಕುವುದಲ್ಲ, ಬದಲಾಗಿ ಪ್ರಕೃತಿಯ ಈ ಚಕ್ರದ ಭಾಗವಾಗಿ ತನ್ನ ಪಾತ್ರವನ್ನು ನಿಭಾಯಿಸುವುದು. ನಾವು ಈ ಜಗತ್ತಿನಲ್ಲಿ ಕೇವಲ ಒಂದು ಚಿಕ್ಕ ಪಾತ್ರವನ್ನು ನಿರ್ವಹಿಸುತ್ತೇವೆ. ನಮ್ಮ ಅಹಂಕಾರವು ನಮಗೆ ಆ ಸತ್ಯವನ್ನು ಮರೆಸುತ್ತದೆ. ಈ ಕಗ್ಗವು ನಮಗೆ ಜೀವನದ ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ಕೇಳುತ್ತದೆ. ನಾವು ಈ ಜಗತ್ತಿನಲ್ಲಿ ಏಕೆ ಬಂದಿದ್ದೇವೆ? ನಮ್ಮ ಜೀವನದ ಉದ್ದೇಶವೇನು? ಮರಣದ ನಂತರ ಏನಾಗುತ್ತದೆ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವುದು ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕ ಪ್ರಯಾಣವಾಗಿದೆ. ಆದರೆ ಮಂಕುತಿಮ್ಮನವರ ಈ ಕಗ್ಗವು ನಮಗೆ ಒಂದು ಮಾರ್ಗದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಋತುಗಳು ಬದಲಾಗುವಂತೆ ಕಾಲವು ಸಾಗುತ್ತಿದೆ. ಕಾಲವು ಮೃತರನ್ನು ನೆನಪಿಸಿಕೊಂಡು ಮರುಗುತ್ತದೆ. ಮೃತರ ದೇಹವು ಮಣ್ಣಾಗುತ್ತದೆ ಮತ್ತು ಅದೇ ಮಣ್ಣಿನಿಂದ ಹೊಸ ಹುಲ್ಲು ಬೆಳೆಯುತ್ತದೆ. ಇದು ಜೀವನದ ಚಕ್ರವನ್ನು ಸೂಚಿಸುತ್ತದೆ. ಭೂಮಿ ಎಂದಿಗೂ ಖಾಲಿಯಾಗಿರುವುದಿಲ್ಲ, ಅದು ನಿರಂತರವಾಗಿ ಹೊಸ ಜೀವವನ್ನು ಹುಟ್ಟುಹಾಕುತ್ತದೆ. ಪ್ರಕೃತಿಯು ನಿರಂತರವಾಗಿ ಕೃಷಿ ಮಾಡುತ್ತದೆ, ಅಂದರೆ ಅದು ನಿರಂತರವಾಗಿ ಹೊಸ ಜೀವವನ್ನು ಸೃಷ್ಟಿಸುತ್ತದೆ. ಮಂಕುತಿಮ್ಮನು ಋತುಗಳ ಬದಲಾವಣೆಯನ್ನು ಜೀವನದ ಚಕ್ರಕ್ಕೆ ಹೋಲಿಸಿದ್ದಾರೆ.
ಮಂಕುತಿಮ್ಮನು ಋತುಗಳ ಬದಲಾವಣೆಯನ್ನು ಜೀವನದ ಚಕ್ರಕ್ಕೆ ಹೋಲಿಸಿದ್ದಾರೆ. ಹಾಗೆಯೇ ಸತ್ತ ಜೀವಿಯ ದೇಹವು ಮಣ್ಣಾಗಿ ಮಾರ್ಪಾಡಾಗಿ ಅದರಿಂದ ಹೊಸ ಜೀವ ಹುಟ್ಟುವುದನ್ನು ಕೂಡ ಹೇಳಿದ್ದಾರೆ. ಇದರ ಮೂಲಕ ಅವರು ಜೀವನ ಮತ್ತು ಮರಣವು ಪರಸ್ಪರ ಸಂಬಂಧ ಹೊಂದಿವೆ ಎಂದು ತೋರಿಸುತ್ತಾರೆ. ಪ್ರಕೃತಿಯ ಶಕ್ತಿಯನ್ನು ಅತ್ಯಂತ ಗೌರವದಿಂದ ನೋಡಬೇಕು. ಪ್ರಕೃತಿಯು ನಿರಂತರವಾಗಿ ಹೊಸ ಜೀವವನ್ನು ಸೃಷ್ಟಿಸುತ್ತದೆ ಮತ್ತು ನಾಶ ಮಾಡುತ್ತದೆ. ಈ ಪ್ರಕ್ರಿಯೆಯು ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಮಾನವನು ಪ್ರಕೃತಿಯ ಒಂದು ಭಾಗ. ನಾವು ಪ್ರಕೃತಿಯ ನಿಯಮಗಳಿಗೆ ಅಧೀನರಾಗಿದ್ದೇವೆ. ನಾವು ಪ್ರಕೃತಿಯನ್ನು ಗೌರವಿಸಬೇಕು ಮತ್ತು ಅದರೊಂದಿಗೆ ಸಮತೋಲನವನ್ನು ಕಾಯ್ದುಕೊಳ್ಳಬೇಕು. ಈ ಕಗ್ಗವು ನಾವು ನಮ್ಮನ್ನು ಸುತ್ತುವರಿದಿರುವ ಪ್ರಕೃತಿಯೊಂದಿಗೆ ನಮ್ಮನ್ನು ಸಂಪರ್ಕಿಸಿಕೊಳ್ಳುವಂತೆ ಮಾಡುತ್ತದೆ. ನಾವು ನಮ್ಮ ಜೀವನವನ್ನು ಹೆಚ್ಚು ಅರ್ಥಪೂರ್ಣವಾಗಿ ಬದುಕುವಂತೆ ಪ್ರೇರೇಪಿಸುತ್ತದೆ. ಮಂಕುತಿಮ್ಮನವರ ಈ ಕಗ್ಗವು ನಮಗೆ ಜೀವನದ ಬಗ್ಗೆ ಆಳವಾದ ದೃಷ್ಟಿಕೋನವನ್ನು ನೀಡುತ್ತದೆ. ಜೀವನವು ನಿರಂತರವಾಗಿ ಬದಲಾಗುತ್ತಿರುತ್ತದೆ ಮತ್ತು ನಾವು ಈ ಬದಲಾವಣೆಯನ್ನು ಸ್ವೀಕರಿಸಬೇಕು. ನಾವು ಈ ಜಗತ್ತಿನಲ್ಲಿ ಕೇವಲ ಒಂದು ಚಿಕ್ಕ ಪಾತ್ರವನ್ನು ನಿರ್ವಹಿಸುತ್ತೇವೆ ಎಂಬುದನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾವು ನಮ್ಮ ಜೀವನವನ್ನು ಸರಳವಾಗಿ ಮತ್ತು ಸಂತೋಷದಿಂದ ನಡೆಸಬೇಕು.